ನಮಸ್ಕಾರ ವೀಕ್ಷಕರೇ, ಈಗ ನಾವು ಕೇಳೋ ಕತೆ lanke ಯ ಅತಿ ಬಲಿಷ್ಠ ಯೋಧನಾದ ಕುಂಭಕರ್ಣನ ನಿಜವಾದ ಕತೆ. ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ಕುಂಭಕರ್ಣ 6 ತಿಂಗಳು ಮಲಗುತ್ತಿದ್ದ. ಆದರೆ ಏಕೆ ಅವನು ಅಷ್ಟು ನಿದ್ರೆ ಮಾಡುತ್ತಿದ್ದ? ಇಂದಿನ ಈ ವಿಡಿಯೋದಲ್ಲಿ ನೋಡೋಣ. ಕುಂಭಕರ್ಣ ಯಾರು? ಅವನಿಗೆ ನಿದ್ರೆಯ ಶಾಪ ಹೇಗೆ ಬಂತು? ಅವನು ಏಕೆ ಯುದ್ಧಕ್ಕೆ ಹೋಗಿದ್ದ? ಮತ್ತು ಅವನು ನಿಜವಾಗಿಯೂ ಒಳ್ಳೆಯವನಾ? ಈ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಸುಂದರ, ಸರಳ, ಮೃದುವಾದ ಕತೆ ಇಲ್ಲಿಂದ ಆರಂಭವಾಗುತ್ತದೆ. ಕುಂಭಕರ್ಣ ಯಾರು? lanke ಯಲ್ಲಿ ರಾವಣನಿಗೆ ಇಬ್ಬರು ತಮ್ಮಂದಿರು ಇದ್ದರು, ವಿಭೀಷಣ ಮತ್ತು ಕುಂಭಕರ್ಣ. ವಿಭೀಷಣ ಮೃದುವಾಗಿ ಧರ್ಮದ ಮಾರ್ಗದಲ್ಲಿ ಬದುಕುತ್ತಿದ್ದ. ಕುಂಭಕರ್ಣ ಮಾತ್ರ ದೊಡ್ಡ ದೇಹ, ದೊಡ್ಡ ಹೃದಯ, ದೊಡ್ಡ ಶಕ್ತಿ ಇರುವ ಯೋಧ. ಅವನಿಗೆ ತಿನ್ನೋದು ಜಾಸ್ತಿ, ಶಕ್ತಿ ಅತಿ ಹೆಚ್ಚು, ಧೈರ್ಯವೂ ಅಪಾರ. ಆದರೂ ಆತ ಮನಸ್ಸಿಂದ ತುಂಬ ಸರಳ, ನಿಷ್ಠಾವಂತ, ಒಮ್ಮೆ ಮಾತು ಕೊಟ್ಟರೆ ಅದನ್ನು ತಪ್ಪಿಸದವನು. ಆ ಕಾರಣಕ್ಕಾಗಿ lanke ಯಲ್ಲಿ ಎಲ್ಲರೂ ಅವನನ್ನು lanke ಯ ಅತಿ ಬಲಿಷ್ಠ ಯೋಧ ಅಂತ ಗೌರವಿಸುತ್ತಿದ್ದರು. ದೇವತೆಗಳ ಆತಂಕ. ಕುಂಭಕರ್ಣ ಚಿಕ್ಕಂದಿನಿಂದಲೇ ಬಲಶಾಲಿ. ಅವನು ಯುದ್ಧಕ್ಕೆ ಬಂದಾಗ ಭೂಮಿಯೇ ನಡುಗುತ್ತಿತ್ತು. ದೇವತೆಗಳು ಯೋಚಿಸಿದರು, ಇವನ ಬಲ ರಾವಣನ ಕೆಟ್ಟ ಕೈಗೆ ಸೇರಿಬಿಟ್ಟರೆ ಲೋಕಕ್ಕೆ ಅಪಾಯ. ಆದ್ದರಿಂದ ಅವರು ಅವನು ಯಾವ ವರ ಕೇಳುತ್ತಾನೋ ಎಂದು ತುಂಬ ಆತಂಕ ಪಡುತ್ತಿದ್ದರು. ಕುಂಭಕರ್ಣ ಮಾಡಿದ ತಪಸ್ಸು. ಒಂದು ದಿನ ಕುಂಭಕರ್ಣನು ದೊಡ್ಡ ಯಜ್ಞ ತಪಸ್ಸು ಮಾಡಿ ಬ್ರಹ್ಮನನ್ನು ಸಂತೋಷಪಡಿಸಿದನು. ಬ್ರಹ್ಮನು ಪ್ರತ್ಯಕ್ಷನಾಗಿ ಸಂತೋಷದಿಂದ ಹೇಳಿದರು, ಕುಂಭಕರ್ಣ, ನಿನ್ನ ತಪಸ್ಸು ನನಗೆ ಬಹಳ ಮೆಚ್ಚುಗೆಯಾಗಿದೆ. ಏನು ಬೇಕು ಕೇಳು. ಇದನ್ನು ಕೇಳಿಸಿಕೊಳ್ಳುತ್ತಿರುವ ದೇವತೆಗಳಲ್ಲಿ ನಡುಕ ಉಂಟಾಯಿತು. ಇಂದ್ರಸ್ಥಾನ ಕೇಳುತ್ತಾನೋ ಎಂದು ಎಲ್ಲರೂ ಭಯಪಟ್ಟು ನೋಡುತ್ತಿದ್ದರು. ದೇವತೆಗಳು ಸರಸ್ವತಿಗೆ ಮನವಿ. ಇಂದ್ರ, ಅಗ್ನಿ, ವಾಯು ಎಲ್ಲ ದೇವತೆಗಳು ಸೇರಿ ಸರಸ್ವತಿ ದೇವಿಗೆ ಬೇಡಿಕೊಂಡರು. ದೇವಿ, ಅವನು ತಪ್ಪಾಗಿ ವರ ಕೇಳುವಂತೆ ಅವನ ನಾಲಿಗೆಗೆ ಒಂದು ಗೊಂದಲ ಮಾಡು. ಇಂದ್ರಸ್ಥಾನ ಕೇಳಿದರೆ ದೇವಲೋಕಕ್ಕೆ ನಷ್ಟವಾಗುತ್ತದೆ. ಸರಸ್ವತಿ ದೇವಿ ಕೂಡ ಒಪ್ಪಿಕೊಂಡರು. ತಪ್ಪಾದ ಪದ ಬಳಕೆ. ಕುಂಭಕರ್ಣ ಮನದಲ್ಲೇ ಸ್ಪಷ್ಟವಾಗಿ ಯೋಚಿಸುತ್ತಿದ್ದ, ನಾನು ಇಂದ್ರಾಸನ ಬೇಕು ಎನ್ನಬೇಕು. ಆದರೆ ಸರಸ್ವತಿ ಅವನ ನಾಲಿಗೆ ಮೇಲೆ ಕುಳಿತು ಪದ ಬದಲಾಯಿಸಿದಳು. ಅವನು ಹೇಳಬೇಕಾಗಿದ್ದಿದ್ದು ಇಂದ್ರಾಸನ ಬೇಕು, ಅಂದರೆ ಇಂದ್ರನ ಸ್ಥಾನ ಬೇಕು. ಬದಲಿಗೆ ಬಾಯಿಂದ ಹೊರಬಂದದ್ದು ನಿದ್ರಾಸನ ಬೇಕು. ಬ್ರಹ್ಮನು ಆಶ್ಚರ್ಯಪಟ್ಟು ನೋಡಿದರು. ಆದರೆ ಮಾತು ಬಾಯಿಂದ ಬಂದ ನಂತರ ಅದು ಬದಲಿಸಲಾಗದ ವರ. ಬ್ರಹ್ಮನ ಶಾಪ.
ಬ್ರಹ್ಮನು ಕರುಣೆಯಿಂದ ಹೇಳುತ್ತಾರೆ, ಕುಂಭಕರ್ಣ, ನೀನೇ ಕೇಳಿದ ಮಾತು ಇದು. ಆದ್ದರಿಂದ 6 ತಿಂಗಳು ಗಾಢ ನಿದ್ರೆ, 6 ತಿಂಗಳು ಜಾಗ್ರತೆ. ಇದು ನಿನ್ನ ಜೀವನದ ನಿಯಮ. ಕುಂಭಕರ್ಣನಿಗೆ ಇದು ದೊಡ್ಡ ನೋವಾಯಿತು. ಆದರೆ ವಿಧಿಯನ್ನೇ ಶಾಂತವಾಗಿ ಸ್ವೀಕರಿಸಿದನು. ರಾವಣನ ಕೋಪ. ರಾವಣನು ಕುಂಭಕರ್ಣನ ವರವನ್ನು ಕೇಳಿ ತುಂಬಾ ಕೋಪಗೊಂಡನು. ನನ್ನ ತಮ್ಮನಿಗೆ ಇಂಥ ಶಾಪ ಹೇಗೆ ಎಂದು. ಆದರೆ ವಿಭೀಷಣನು ಮಾತ್ರ ಶಾಂತವಾಗಿ, ಅಣ್ಣ, ಇದು ದೈವದ ನಿರ್ಧಾರ, ನಾವದು ಬದಲಾಯಿಸಲು ಸಾಧ್ಯವೇ ಇಲ್ಲ ಎಂದು ಇಷ್ಟವಿಲ್ಲದಿದ್ದರೂ ಒಪ್ಪಿಕೊಂಡನು. lanke ಯನ್ನೇ ನಡುಗಿಸಿದ ನಿದ್ರೆ. ಕುಂಭಕರ್ಣ ಮಲಗಿದಾಗ lanke ಯಲ್ಲಿ ದೊಡ್ಡ ತೊಂದರೆಯೇ ಶುರುವಾಗುತ್ತಿತ್ತು. ಅವನ ನಿದ್ದೆ ಸಾಮಾನ್ಯ ಮನುಷ್ಯನಂತಿರಲಿಲ್ಲ. ಅವನ ದೇಹ ತುಂಬ ದೊಡ್ಡದು, ಉಸಿರಾಟವೂ ಬಹಳ ಜೋರಾಗಿತ್ತು. ಅವನು ಮಲಗಿದ್ರೆ ಕೇವಲ ಗುಹೆ ಅಲ್ಲ, ಅರಮನೆ ಗೋಡೆಗಳು ಸಹ ನಡುಗುತ್ತಿತ್ತಂತೆ. ಹಾಗೆ ಬಿರುಗಾಳಿ ಬೀಸಿದಂತೆ ಗಾಳಿ ಓಡುತ್ತಿತ್ತು. ಏಕೆಂದರೆ ಅವನ ಉಸಿರೆಳೆಯುವ ಶಬ್ದವೇ ತುಂಬ ದೊಡ್ಡದಾಗಿತ್ತಂತೆ. ಕುಂಭಕರ್ಣನನ್ನು ಎಬ್ಬಿಸುವುದು ಸುಲಭದ ಮಾತಾಗಿರಲಿಲ್ಲ. ಅವನನ್ನೆಬ್ಬಿಸಲು lanke ಯ ಯೋಧರು ಡೊಳ್ಳು, ದೊಡ್ಡ ಶಂಖ, ಇತರ ವಸ್ತುಗಳನ್ನು ಉಪಯೋಗಿಸುತ್ತಿದ್ದರು. ಏನೇ ಇರಲಿ, ಎಲ್ಲವನ್ನು ಜೋರಾಗಿ ಊದುತ್ತಿದ್ದರು. ಆನೆಗಳನ್ನು ಕರೆದುಕೊಂಡು ಹೋಗಿ ಗರ್ಜನೆ ಮಾಡಿಸುತ್ತಿದ್ದರು. ಎಲ್ಲ ಪ್ರಯತ್ನ ಮಾಡಿದರೂ ಕುಂಭಕರ್ಣ ಮಾತ್ರ ಎಚ್ಚರವಾಗುತ್ತಿರಲಿಲ್ಲ. ಕಡೆಯಲ್ಲಿ ಅವನ ಮುಂದೆ ದೊಡ್ಡ ದೊಡ್ಡ ಊಟಗಳನ್ನು ಹಾಕಿದಾಗ ಮಾತ್ರ ಕುಂಭಕರ್ಣನ ಕಣ್ಣು ತಾನೇ ತೆರೆದವು. ಆಹಾರದ ವಾಸನೆ ಅವನ ನಿದ್ರೆಯನ್ನೇ ಗೆದ್ದು ಅವನು ಎಚ್ಚರವಾಗುವಂತೆ ಮಾಡಿತು. ಕುಂಭಕರ್ಣ ಎದ್ದು ಬಂದಾಗ, ಕುಂಭಕರ್ಣ ಕೊನೆಗೂ ಎದ್ದಾಗ ಅವನ ಮುಂದೆ ನಿಂತಿದ್ದ ರಾಕ್ಷಸ ಸೇನಾ ತುಂಬ ಗಾಬರಿಯಲ್ಲಿ ಕಾಣಿಸುತ್ತಿತ್ತು. ಅವನು ತಿಳಿದುಕೊಂಡನು, rama rawana ಯುದ್ಧ ಶುರುವಾಗಿದೆ, lanke ಅಪಾಯದಲ್ಲಿದೆ ಎಂದು. ಅವನು ಮೊದಲಿಗೆ ರಾವಣನ ಬಳಿ ಹೋಗಿ ಶಾಂತವಾಗಿ ಹೇಳಿದ, ಅಣ್ಣ, ಸೀತೆಯನ್ನು ರಾಮನಿಗೆ ಹಿಂತಿರುಗಿಸು, ಇದೇ ನ್ಯಾಯ, ಯುದ್ಧ ಬೇಡ ಎಂದು ಹೇಳಿದನು. ಆದರೆ rawana ತನ್ನ ಅಹಂಕಾರದಿಂದ ಕುಂಭಕರ್ಣನ ಮಾತನ್ನೂ ಕೇಳಲಿಲ್ಲ. ಕುಂಭಕರ್ಣನ ಅಂತಿಮ ಯುದ್ಧ. ಕುಂಭಕರ್ಣ ಯುದ್ಧಕ್ಕೆ ಹೋದದ್ದು ರಾಮನ ಮೇಲೆ ದ್ವೇಷದಿಂದಲ್ಲ, ತನ್ನ ಕರ್ತವ್ಯದಿಂದ. ಅವನು ಧೀರನಾಗಿ ಹೋರಾಡಿ ಶಾಂತವಾಗಿ ಅಂತ್ಯಗೊಂಡ. ಹೌದು ಸ್ನೇಹಿತರೆ, ಕುಂಭಕರ್ಣ ಕೆಟ್ಟ ಯೋಧನಲ್ಲ, ಕೆಟ್ಟವನಿಗೆ ತಮ್ಮನಾದ ಒಳ್ಳೆ ಹೃದಯವುಳ್ಳ ಯೋಧ. ಅವನ ನಿದ್ರೆ ಅವನ ತಪ್ಪಲ್ಲ, ತಪ್ಪಾಗಿ ಬಂದ ವರ. ಶಾಪ ಬಂದರೂ ಕುಂಭಕರ್ಣನು ಯಾವಾಗಲೂ ಸತ್ಯದ ಮಾತನ್ನೇ ಹೇಳುತ್ತಿದ್ದ.
ಎಲ್ಲವೂ ದೈವದ ಆಟ. ಕೆಲವೊಮ್ಮೆ ಒಳ್ಳೆಯವರಿಗೆ ಕಷ್ಟಗಳು ಬರುತ್ತವೆ. ಸರಿ ಸ್ನೇಹಿತರೆ, ಇದು ಕುಂಭಕರ್ಣನ ಆಸಕ್ತಿದಾಯಕ ಕತೆ. ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.